ನಮಸ್ಕಾರ ಸ್ನೇಹಿತರೆ, ಪೆಟ್ರೋಲ್ ಬಂಕ್ಗಳಲ್ಲಿ, ಹೋಟೆಲುಗಳಲ್ಲಿ ಗ್ರಾಹಕರನ್ನು ಸೆಳೆಯಲು hallikar ಹಸುಗಳು, ಎತ್ತಿನ ಗಾಡಿ, ಅಂಬಾರಿ ಆನೆ ಹೀಗೆ ಅನೇಕ ಲೈಫ್ ಸೈಜಿನ ಪ್ರತಿಕೃತಿಗಳನ್ನು ಸ್ಥಾಪಿಸುವುದನ್ನು ನೀವು ನೋಡಿರುತ್ತೀರಿ. ಮೈಸೂರಿನ ಕುಕ್ಕರಹಳ್ಳಿಯ ಒಂದು ಪಾರ್ಶ್ವದಲ್ಲಿರುವ ಬಯಲು ಚಿತ್ರಾಗಾರದಲ್ಲಿ ಈ ಪ್ರತಿಕೃತಿಗಳು ಬಾದಲ್ ಮಂಜು ಮತ್ತವರ ತಂಡದ ಕೈಚಳಕದಲ್ಲಿ ತಯಾರಾಗುವ ಪರಿ ಅಚ್ಚರಿ ಮೂಡಿಸುತ್ತದೆ. ಇಲ್ಲಿ ಪಡಿಮೂಡುವ ಮೂಕ ಪ್ರಾಣಿಗಳ ಪ್ರತಿಕೃತಿಗಳು ಜೀವಂತಿಕೆಯಿಂದ ಎದ್ದು ಬಂದುವೇನೋ ಎಂಬ ಹಾಗಿವೆ. ಬನ್ನಿ, ಕಲಾವಿದ ಬಾದಲ್ ಮಂಜು ಅವರನ್ನು ಮಾತಿಗೆಳೆಯೋಣ.
ಈ ಸ್ಟ್ಯಾಚ್ಯೂಸ್ ಎಲ್ಲ ಭಾಳ ಮನಮೋಹಕವಾಗಿದೆ ಮತ್ತು ನಿಜವಾದ ಹಸುಗಳೇ ಅಥವಾ ಎತ್ತುಗಳೇ ಇಲ್ಲಿ ಬಂದು ನಿಂತಾಗೆ ತೋರ್ತಾ ಇದೆ. ಎಷ್ಟು ಸಮಯದಿಂದ ಈ ಒಂದು ಕಲಾ ಸೇವೆಯಲ್ಲಿ ತೊಡಗಿದ್ದೀರಿ ನೀವು?
ಸರ್, ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ಬಾದಲ್ ಆರ್ಟ್ ಝೋನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಆ ಬಾದಲ್ ಅನ್ನೋರು ನನಗೆ ಮಾವ ಆಗಬೇಕು.
ಹ್ಞೂ ಹ್ಞೂ ಬಾದಲ್ ಅಂದರೆ ಬಾದಲ್ ನಂಜುಂಡಸ್ವಾಮಿ.
ಅವರು ಸುಮಾರು ಬಾದಲ್ ನಂಜುಂಡಸ್ವಾಮಿ ಸರ್.
ಹಾಂ ಹಾಂ ಓಕೆ. ಅವರು
ಅವರಿಂದ ನಾನು ವರ್ಕ್ ಮಾಡ್ತಾ ಬರ್ತಾ ಇದ್ದೀನಿ ಸರ್, ಪೇಂಟಿಂಗ್ ವರ್ಕು.
ಓಕೆ.
ಸುಮಾರು ಹನ್ನೆರಡು ವರ್ಷಗಳಿಂದ ನಾನು ಈ sculpture ಕಲಿತಾ ಕಲಿತಾ ಬಂದಿದ್ದೀನಿ ಸರ್.
ಹ್ಞೂ ಹ್ಞೂ
ಅದಾದಮೇಲೆ ಐದು ವರ್ಷದಿಂದ ನಾನು ಇಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಬರ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಸುಮಾರು ನನಗೆ ಫಸ್ಟ್ ಬಂದಿದ್ದು ಹಸು ಕರು ಸರ್.
ಹಾಂ ಹಾಂ
ಆ ಹಸು ಕರು ನಯರಾ ಪೆಟ್ರೋಲ್ ಬಂಕ್ ಅಲ್ಲಿಗೆ ಇನ್ಸ್ಟಾಲ್ ಮಾಡಿದ್ಮೇಲೆ ಇಂಡಿಯನ್ ಪೆಟ್ರೋಲ್ ಬಂಕ್ ಅವರು ನನಗೆ ಆರ್ಡರ್ ಕೊಟ್ಟರು ಸರ್.
ಹಾಂ ಹಾಂ
ನಯರಾ ಮತ್ತು ಪೆಟ್ರೋಲ್ ಬಂಕ್ ಎರಡು ಓನರು ಒಬ್ಬರೇ, ಅವರು ಭೀಮ್ ಭೀಮ್ರಾಜ್ ಅಂದ್ಬಿಟ್ಟು ಸರ್.
ಆಯ್ತು. ಹ್ಞೂ ಸಾಮಾನ್ಯವಾಗಿ ಯಾವ ಥರದ ವಿಗ್ರಹಗಳಿಗೆ ಬೇಡಿಕೆ ಜಾಸ್ತಿ ಇದೆ?
ತುಂಬ ಹಳ್ಳಿಕಾರಕ್ಕೆ ಬೇಡಿಕೆ ತುಂಬ ಇದೆ, hallikar ಹಸುಗಳಿಗೆ ತುಂಬ ಬೇಡಿಕೆ ಇದೆ.
hallikar ಹಸುಗಳು, ಹಸು hallikar ಎತ್ತುಗಳ ಬಗ್ಗೆ. ಹಾಂ ಹಾಂ ಏನು ಕಾರಣ ಹಳ್ಳಿಕಾರನ್ನೇ ಜನ ಇಷ್ಟಪಡೋದಕ್ಕೆ?
ಹ್ಞೂ ಈಗ hallikar ತುಂಬ ನಶಿಸಿ ಹೋಗಿದೆ ಸರ್.
ಹ್ಞೂ
ಎಲ್ಲಿ ನೋಡಿದ್ರು ಬರೀ ಎತ್ತಿನ ಗಾಡಿನೂ ಇಲ್ಲ, ಹಸುನೂ ಇಲ್ಲ, ಬರೀ ಬೈಕು ಕಾರ್ ಬಸ್ಸೇ ಕಾಣ್ತಾ ಇದೆ ಸರ್.
ಹ್ಞೂ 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 ಹಾಗಾಗಿ ಜನಕ್ಕೆ hallikar.
ಜನಕ್ಕೆ ತುಂಬ ಪ್ರೀತಿ ಇದೆ ಸರ್. ನಮ್ಮ ಮಂಡ್ಯ ಸೈಡ್ ತುಂಬ ಲೈಕ್ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ ಹಾಂ
ನಮ್ಮ ವರ್ತೂರು ಸಂತೋಷ ಅವರೆಲ್ಲ hallikar ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್.
I C.
ಸ್ವಲ್ಪ ಅವ್ರದ್ದೆಲ್ಲ ಇನ್ಫ್ಲುಯೆನ್ಸ್ ಇದೆ ಸರ್. ಹಾಂ, ವರ್ತೂರು ಸಂತೋಷ್ ತುಂಬ ಸ್ವಲ್ಪ ಇನ್ಫ್ಲುಯೆನ್ಸ್.
ಹಾಂ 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 ಓಕೆ. ಆಮೇಲೆ ಯಾವ ಕಡೆಯಿಂದ ನಿಮಗೆ ಆರ್ಡರ್ ಜಾಸ್ತಿ ಬರ್ತದೆ? ಈ ಮಂಡ್ಯ ಸೈಡ್.
ಮಂಡ್ಯ ಸೈಡೆ ತುಂಬ ಇದೆ, ಮಂಡ್ಯ ಮತ್ತು ಮಳವಳ್ಳಿ ಮತ್ತು ಕೆ ಆರ್ ಪೇಟೆಯಿಂದನೂ ಇದು ಮಾಡಿದ್ದಾರೆ ಸರ್.
ಹಾಂ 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 ಹಾಂ
ಹಾಂ, ಮಂಜುನಾಥ್ ಅಂದ್ಬಿಟ್ಟು, ಮಂಜುನಾಥ್ ಸರ್ ಅಂದ್ಬಿಟ್ಟು K R Pete sir, M L A.
ಹಾಂ M L ಎನಾ?
ಹಾಂ, ಅವ್ರ ಕ ಅವ್ರದ್ದು ಪೆಟ್ರೋಲ್ ಬಂಕಿಗೆ ಕೇಳಿದ್ದಾರೆ ಸರ್.
ಹಾಂ ಹಾಂ ಓಹೋ.
ಹಾಂ,
ಇದನ್ನು ನಾರ್ಮಲಿ ಎಲ್ಲಿ ಇನ್ಸ್ಟಾಲ್ ಮಾಡ್ತಾರೆ?
ತುಂಬ ಪೆಟ್ರೋಲ್ ಬಂಕೆ ಲೈಕ್ ಮಾಡ್ತಾ ಇದ್ದಾರೆ.
ಪೆಟ್ರೋಲ್ ಬಂಕ್ ಮತ್ತು ಹೋಟೆಲ್ಗಳಲ್ಲಿ ಕೂಡ?
ಹಾಂ, ಹೋಟೆಲ್ ಕಮ್ಮಿ ಇದೆ, ಪೆಟ್ರೋಲ್ ಬಂಕ್ ತುಂಬ ಲೈಕ್ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ I C.
ಹಾಂ,
ಈ hallikar ತಳಿಗಳಲ್ಲದೆ ಬೇರೆ ಯಾವ ಥರದ ಸ್ಟ್ಯಾಚ್ಯೂಗಳಿಗೆ ಡಿಮಾಂಡ್ ಇದೆ?
elephant ಇದೆ ಮತ್ತು ಇದೆ ambari ಇದೆ ಸರ್.
ಹಾಂ ಹಾಂ ambari.
ಹಾಂ,
ಹಾಂ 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 ಸೊ ಈ ಅಂಬಾರಿಯನ್ನೆಲ್ಲ ಹೋಟೆಲ್ಗಳ ಎದುರು ಇಟ್ಕೋತ.
ಹೋಟೆಲ್ಗಳಿಗೆ ಇನ್ಸ್ಟಾಲ್ ಮಾಡಿದ್ದೀನಿ ಸರ್. ಮತ್ತು ಈಗ ಡಾಲರ್ಸ್ ಕಾಲೋನಿ ಹೋಟೆಲ್ಲು, ಅದಾದಮೇಲೆ ಸಂದೇಶ್ ಪ್ರಿನ್ಸ್ ಅಂತ ಒಂದು ಕೊಟ್ಟಿದ್ದೀನಿ ಸರ್.
ಹಾಂ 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 ಹಾಂ
ತಿಪ್ಟೂರಲ್ಲಿ ಕಸ್ತೂಬಾ ಹೋಟೆಲ್ಗೆ ಇದು ಮಾಡಿದ್ದೀನಿ ಈಗ ರಾಜ್ಕುಮಾರ್ ಹೋಟೆಲ್ಗೊಂದು ಕೊಟ್ಟಿದ್ದೀನಿ ಸರ್ ಇವತ್ತು.
ಓ, ನಾರ್ಮಲಿ ಇದು ಹಾಂ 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 ಇದೊಂಥರ ಸೆಲ್ಫಿ ಪಾಯಿಂಟ್ ಆಗ್ತಾ ಇದೆಯಾ ನಿಮ್ಮ ಇದು?
ಹಾಂ, ಸೆಲ್ಫಿ ಪಾಯಿಂಟ್ ಆಗ್ತಾ ಇದೆ ಸರ್. ತುಂಬ ಜನಕ್ಕೆ ಈಗ ಸೆಲ್ಫಿ ಇರೋದ್ರಿಂದ ಅದನ್ನೇ ಕ್ರೇಜ್ ಇರೋದ್ರಿಂದ ಅವ್ರಿಗೇನೆ ಇದು ಮಾಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಆ ಸೆಲ್ಫಿ ಕ್ರೇಜ್ ಇರೋದ್ರಿಂದ ಇದರ ಎದುರು ನಿಂತು. ಓಕೆ. ಮತ್ತು ಹೋಟೆಲ್ಗಳು, ಪೆಟ್ರೋಲ್ ಬಂಕ್ಗಳೆಲ್ಲ ಅವರ ಗ್ರಾಹಕರನ್ನು ಸೆಳಿಲಿಕ್ಕೋಸ್ಕರ ಇದನ್ನು ಅಟ್ರಾಕ್ಟ್ ಮಾಡೋದ್ರಿಂದ.
ಗ್ರಾಹಕರನ್ನ ತುಂಬ ಅಟ್ರಾಕ್ಟ್ ಮಾಡ್ತಿದ್ದಾರೆ ಸರ್. ಹಾಂ, ಓನರ್ಗಳಿಗೆ ತುಂಬ ಧನ್ಯವಾದ ಹೇಳ್ತೀವಿ ಸರ್.
ಹಾಂ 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 ಓ ಸರಿ ಸರಿ ಸರಿ.
ಹಾಂ, ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಒಂದು ಸೆಲ್ಫಿ ತಗೋತಾ ಇದ್ದಾರೆ ಸರ್.
ಹಾಂ ಸರಿ ಸರಿ. ಹೇಗೆ ಇದರಲ್ಲಿ ನ್ಯಾಚುರಲ್ ಲುಕ್ ತರಿಸ್ತೀರಿ?
ಸರ್ ಮತ್ತೆ ಆ ಕಣ್ಣಿನ ಎಕ್ಸ್ಪ್ರೆಷನ್ ಇದೆಯಲ್ಲ ಸರ್, ಅಲ್ಲಿಂದನೇ ತುಂಬ ಸ್ಟಾರ್ಟ್ ಆಗೋಗುತ್ತೆ ಸರ್.
ಹಾಂ. ಓ ಸರಿ ಸರಿ.
ಹಾಂ, ಮತ್ತೆ ಆ ರಿಂಕಲ್ಸು, ಆ ನರ್ವ್ಸು, ಆ ಇದರಿಂದನೇ ಆ ಕಿವಿ ಮೂಮೆಂಟ್ ಇದೆ ಸರ್.
ಹ್ಞೂ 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 ಹಾಂ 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 ಓ ಓ ಓ
ಆ ಮೂಮೆಂಟಲ್ಲಿ ತುಂಬ ಗೊತ್ತಾಗುತ್ತೆ ಸರ್. ಎತ್ತಿನ ಗಾಡಿ ಹೊಡೆಯುವಾಗ ತುಂಬ ಚಿ ಹ ಅಂದ್ರೆ ಸಾಕು ಸರ್, ಆ ಕಿವಿಗಳೆಲ್ಲ ಹಿಂಗೆ ಎತ್ಕೊಳ್ಳೋ ಥರ.
ಹಾಂ ಓ ಆ ಥರದೊಂದು ರಿಯಲ್ ಲುಕ್ ತರಿಸ್ತೀರಿ ನೀವು ಅದಕ್ಕೆ.
ಹಾಂ ಸರ್, ರಿಯಲ್ ಲುಕ್ ಇದೆ ಸರ್. ಹಾಂ, ಮತ್ತೆ ಆ ಕೋ ಕೋಡಿದೆ, ಕೊಂಬು ಇದೆಯಲ್ಲ ಸರ್, ಆ ಕೊಂಬು ಅಟ್ರಾಕ್ಟ್ ಮಾಡುತ್ತೆ ಸರ್.
ಹಾಂ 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 ಹಾಂ
ಫಸ್ಟು hallikar ಗೆ ಇರೋದೇ ಆ ಕೊಂಬು ಸರ್.
ಓ ಹಾಂ ಹಾಂ ಹಾಂ
ಮತ್ತೆ ಆ ಕಲರ್ಸ್ಗಳು ತುಂಬ ಚೆನ್ನಾಗಿದೆ ಸರ್.
ಹ್ಞೂ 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 ಹ್ಞೂ
ಆ ವೈಟು ಮೊದಲು ಇಪ್ಪತ್ತು ಪೈಸಾ ಅನ್ನೋದು ಒಂದು ಇತ್ತು ಸರ್, ಒಂದು ರೂಪಾಯಿ ಕಾಯಿನ್ ಕಲರ್, ಆ ಕಲರ್ ಇದು ಮಾಡ್ತಾ ಇದ್ರು ಸರ್.
ಏನದು? ಹಾಂ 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 ಅರ್ಥ ಆಗಲಿಲ್ಲ, ಇನ್ನೊಮ್ಮೆ ಹೇಳಿ, ಅರ್ಥ ಆಗಲಿಲ್ಲ ಏನಂತದ್ದು.
ಆ ಕಲರ್ಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇದೆ. ಆ ಒಂದು ರೂಪಾಯಿನ ಕಾಯಿನ್ ಅಂತ ಆ ಕಲರ್ ಇದೆ ಸರ್.
ಹಾಂ ಹಾಂ
ಆ ಎತ್ಗಳಿಗೆ ಅದೇ ಕಲರು ಮಾಡ್ತಾ ಇದ್ವಿ ಮೊದಲು, ಈಗ ವೈಟ್ ಮಾಡ್ತಾ ಇದ್ವಿ ಸರ್.
ಓಹೋ, ಆ ಕಲರಿಗೆ ಆ ಹೆಸರಾ?
ಹಾ, ಒಂದು ರೂಪಾಯಿನ ಎತ್ತು ಅಂತ ಇದು ಮಾಡ್ತಾ ಇದ್ವಿ ಸರ್ ಹಳ್ಳಿ ಕಾರ್ಗೆ.
ಒಂದು ರೂಪಾಯಿ ಕಾಯಿನ್ ಅಂತ. ಓಹೋ ಓಹೋ ಓ
ಹಾ, ಆ ಕಲರ್ ಹಂಗೆ ಇದೆ ಸರ್. ಒಂದು ರೂಪಾಯಿನ ಕಾಯಿನ್ ಓಲ್ಡ್ ಕಾಯಿನ್ ಬರ್ತಾ ಇದ್ವಿ ಸರ್.
ಹೌದು ಹೌದು.
ಹಾ, ಒಂದು ರೂಪಾಯಿನ ಕಾಯಿನ್ ಈಗ ಒಂದು ಸ್ವಲ್ಪ ಕ್ರಾಸ್ ಮಾಡಿ ಮಾಡಿ ಆ ವೈಟ್ ತರಿಸ್ತಾ ಇದ್ದಾರೆ ಸರ್.
ಓಹೋ
ಹಾ, ಮತ್ತೆ ಶೈನಿಂಗ್ ಮಾಡ್ತಾ ಇದ್ದಾರೆ, ಆ ಕೆಮಿಕಲ್ ಹಾಕಿ ಸ್ವಲ್ಪ ಶೈನ್ ಮಾಡ್ತಾರೆ ಸರ್.
ಓ ಓಕೆ. ಹ್ಞೂ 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 ಹ್ಞೂ
ಈ ಗದ್ದ ತುಂಬಾ ಚೆನ್ನಾಗಿರುತ್ತೆ ಸರ್.
ಓ
ಹಾ, ಆ ರಿಂಕಲ್ಸ್ಗಳು
ಓಕೆ. ಇದನ್ನು ಮಾಡುವ ಒಂದು ಪ್ರಾಸೆಸ್ ಹೇಳಿ.
ಸರ್. ಇದು ಈ ಪ್ರೋಸೆಸ್ ಫಸ್ಟ್ ಸ್ಟಾರ್ಟಿಂಗ್ ನಾವು ಸ್ಕೇಲಿಂಗ್ ಮಾಡ್ಕೋತೀವಿ ಸರ್ ಮೊಬೈಲಲ್ಲಿ.
ಹಾಂ ಹ್ಞೂ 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 ಹ್ಞೂ
ಅದಾದಮೇಲೆ ಆರ್ಮೇಚರ್ ಮಾಡ್ತೀವಿ ಸರ್ ಕಬ್ಬಿಣದಿಂದ. ಇದಕ್ಕೆ ಮೂರು ಥರ ಕಬ್ಬಣ ಯೂಸ್ ಮಾಡ್ತೀವಿ sir, ten M M, eight M M ಮತ್ತು ಟ್ವೆಲ್ ಎಮ್ ಎಮ್, ಮೂರು ಕಬ್ಬಣಗಳನ್ನ ಯೂಸ್ ಮಾಡ್ತೀವಿ ಸರ್.
ಹ್ಞೂ ಹಾಂ ಓಕೆ
ಅದಾದಮೇಲೆ ಮೆಶ್ ಯೂಸ್ ಮಾಡ್ತೀವಿ.
ಓಕೆ.
ಅದಾದ ನಂತರ ನಾವು ಸ್ಟೋ ಇಟ್ಟಿಗೆಗಳನ್ನ ಅಂಟಿಸ್ತಾ ಹೋಗ್ತೀವಿ ಸರ್ ಆ ಶೇಪಲ್ಲಿ.
ಓ ಓ
ಆ ಶೇಪ್ ಆದಮೇಲೆ ಆ ಸಿಮೆಂಟಲ್ಲಿ ತಿಳಿ ಯೂಸ್ ಮಾಡ್ತೀವಿ ಸರ್.
ಹಾಂ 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 ಹಾಂ
ತಿಳಿ ಅಂತೀವಿ, ಕೆನೆ, ಸಿಮೆಂಟ್ ಕೆನೆ. ಅದರಿಂದ ನಾವು ರಫಿಂಗ್ ಮಾಡಿ ಅದೆಲ್ಲ ರಿಂಕಲ್ಸ್ ತರಿಸ್ತಾ ಹೋಗ್ತೀವಿ ಸರ್.
ಹಾಂ ಅದರಿಂದ ಈ ಥರದ ರಿಂಕಲ್ಸ್ ತರಿಸ್ತೀರಿ ಅಲ್ವಾ? ಹ್ಞೂ ಓಕೆ ಓಕೆ ಓಕೆ. ಒಂದು ಸ್ಟ್ಯಾಚ್ಯೂ ಈ ಸೈಜಿದ್ದು ಮಾಡಬೇಕಾದ್ರೆ ಸುಮಾರು ಎಷ್ಟು ಸಮಯ ಬೇಕಾಗ್ತದೆ ನಿಮಗೆ?
ಸರ್ ಇದು ಒಂದು ಐದೂವರೆ ಏಳು ಅಡಿಗೆ ಸುಮಾರು ನನಗೆ ಒಂದು ಹದಿನೈದು ದಿನ ಬೇಕಾಗುತ್ತೆ ಸರ್.
ಹ್ಞೂ ಹದಿನೈದು ದಿನ.
ಹಾಂ, ನಮ್ಮ ಸ್ನೇಹಿತರು ಇದು ಒಂದು ಟೀಮ್ ಮಾಡೋಂಥ ಸರ್, ಒಬ್ಬನೇ ಮಾಡೋಂಥ ಹಾಗಲ್ಲ ಸರ್, ಒಂದು ಟೀಮು.
ಹಾಂ ಹಾಂ ಓಕೆ ಓಕೆ ಓಕೆ.
ಒಬ್ಬ ಆರ್ಮೇಚರ್ ಇದು ಮಾಡಿದ್ರೆ ಇನ್ನೊಬ್ಬ ಸಿಮೆಂಟು ಇಟ್ಟಿಗೆ ಮಾಡ್ತಾ ಇರ್ತಾನೆ ಸರ್, ಇನ್ನೊಬ್ಬ ಫಿನಿಶಿಂಗ್ ಮಾಡ್ತಾ ಬರ್ತಾರೆ.
ಸೊ ಹಾಂ ಓಕೆ ಓಕೆ. ಸೊ ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ.
ಹಾಂ ಹಾಂ, ಹದಿನೈದು ಇಪ್ಪತ್ತು ದಿನದಲ್ಲಿ ಕ್ಯೂರಿಂಗ್ ಆಗಿ ಕೊಡ್ತೀವಿ ಸರ್.
ಹಾಂ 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 ಆನಂತರ
ಇದೊಂದು ಸುಮಾರು ಒಂದು ಏಳ್ನೂರು ಕೆ ಜಿ ಬರುತ್ತೆ ಸರ್. ಒಂದು
ಹಾಂ ಏಳ್ನೂರು ಕೆ ಜಿ. ಹಾಂ ಹಾಂ ಕ್ರೇನ್ನಲ್ಲೇ ಇದನ್ನು ಶಿಫ್ಟ್ ಮಾಡಿ.
ಕ್ರೈನಲ್ಲೇ ಲಿಫ್ಟ್ ಮಾಡಬೇಕು ಸರ್.
ಹಾಂ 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 ಓಕೆ. ಕ್ರೇನ್ನಲ್ಲಿ ಲಿಫ್ಟ್ ಮಾಡಿ ವೆಹಿಕಲ್ನಲ್ಲಿ ತಗೊಂಡೋಗಿ ಪುನಃ ಅದನ್ನು.
ವೆಹಿಕಲ್ನಲ್ಲಿ ಇದು ಮಾಡ್ತಾ ಹೋಗ್ತೀವಿ, ಈಚರ್ ಕ್ಯಾಂಟ್ರೋ ಈಚರ್ ಅದರಲ್ಲಿ ಇದು ಮಾಡ್ತಾ ಹೋಗ್ತೀವಿ.
ಓ Okay okay okay.
ಒಂದು ಇಂಥ ಸ್ಟ್ಯಾಚ್ಯೂಗೆ ಏನು ಕಾಸ್ಟ್ ಬರ್ತದೆ ನಾರ್ಮಲಿ?
ಸರ್, ಒಂದು ಸ್ಟ್ಯಾಚುಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸರ್, ಸಿಮೆಂಟ್ ಒಂದು ಮಾತ್ರ.
ಹಾಂ, ಸಿಮೆಂಟ್ ಇದ್ದು ಕಾಂಕ್ರೀಟ್. ಹಾಂ ಹಾಂ
ಫೈಬರ್ ಆದರೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ ಸರ್.
ಓ ಓಕೆ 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 ಓಕೆ.
ಅದು ವೆಯ್ಟ್ಲೆಸ್ ಇರುತ್ತೆ ಸರ್, ಕ್ಯಾರಿ ಮಾಡ್ಬೋದು.
ಮತ್ತು ಬಹುಶಃ ಸೈಜಿನ ಮೇಲೆ ವ್ಯತ್ಯಾಸ ಬರ್ತದೆ ಏನಲ್ಲ?
ಆದರೆ ಏನಿಲ್ಲ ಸರ್, ಇದು ಲೈಫ್ ಸೈಜ್ ಸರ್, ಐದೂವರೆ ಅಡಿ ಏಳು ಅಡಿ ಕಂಪಲ್ಸರಿ ಅದು ಸರ್.
ಹ್ಞೂ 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 ಹ್ಞೂ
ನಾವೇನು ದೊಡ್ಡದು ಚಿಕ್ಕದು ಮಾಡೋಕ್ಕೂ ಆಗಲ್ಲ ಸರ್. ಹ್ಞೂ ಸ್ವಲ್ಪ ನ್ಯಾಚುರಲಿಟಿ ಇರಬೇಕಾಗತ್ತೆ
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಈ ಕಣ್ಣಲ್ಲಿ ಹೇಗೆ ಇಷ್ಟೊಂದು ಜೀವಂತಿಕೆ ತರಿಸ್ತೀರಿ ನೀವು?
ಸರ್. ಆ ಗೋಲಿ ಹಾಕಿರ್ತೀವಿ, ಅದಾದಮೇಲೆ ನಮ್ಮ ಲೈಟಿಂಗ್ ಇದೆ ಸರ್, ಆ ಲೈಟಿಂಗ್ ತಿಳ್ಕೊಂಡಿರ್ತೀವಿ ಸರ್.
ಓ ಹಾಂ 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 ಓಕೆ ಓಕೆ ಓಕೆ.
ಹಾಂ, ಎಕ್ಸ್ಪ್ರೆಷನ್, ಹಾಂ ಆ ಇದ್ರ ಮೇಲೆ ಜೀವ ತುಂಬ್ತೀವಿ ಸರ್.
ಓ ವೀಕ್ಷಕರೇ, ಈ ಕಣ್ಣು ಎಷ್ಟೊಂದು ನ್ಯಾಚುರಲ್ ಲುಕ್ಕಿಂಗ್ ಇದೆ ಅಂದರೆ ನಿಜವಾದ ಎತ್ತಿನ ಕಣ್ಣಿನ ಥರನೇ ಇದರ ಲುಕ್ ಕೂಡ ಇದೆ, ಇದರಲ್ಲೊಂದು ಭಾವನೆ ಕೂಡ ಹಾಗೇ ಇದೆ.
ಹೌದು ಸರ್.
ಆಮೇಲೆ ಇಲ್ಲಿ ambari ಇದೆಯಲ್ಲ, ಈ ambari ಇದರ ಒಂದು ನಿರ್ಮಾಣದ ಬಗ್ಗೆ ಹೇಳಿ ಮತ್ತು ಎಲ್ಲೆಲ್ಲ ಇದನ್ನು ಸಪ್ಲೈ ಮಾಡಿದ್ದೀರಿ, ಎಲ್ಲಿ ಇದನ್ನು ಇನ್ಸ್ಟಾಲ್ ಮಾಡ್ತಾರೆ?
ಹಾಂ ಸರ್. ಸರ್, ಇದು ಪ್ರೋಸೆಸಿಂಗು ಕ್ಲೇ ಮೊದಲು ಆರ್ಮೇಚರ್ ಮಾಡ್ಕೋತೀವಿ, ಅದಾದಮೇಲೆ ಹುಲ್ ಕಟ್ತೀವಿ ಸರ್.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಹುಲ್ ಕಟ್ಟಿದ ನಂತರ ನಾವು ಮಣ್ಣು ಅಪ್ಲೈ ಮಾಡ್ತೀವಿ. ಅದಾದಮೇಲೆ ಫಿನಿಶಿಂಗ್ ಮಾಡಿದ ತಕ್ಷಣ ಅದನ್ನು ಮೋಲ್ಡ್ ಮಾಡ್ತೀವಿ ಸರ್, ಫೈಬರ್ ಮೋಲ್ಡ್.
ಹ್ಞೂ ಹ್ಞೂ ಹ್ಞೂ
ಆ ಫೈಬರ್ ಮೋಲ್ಡ್ ಮಾಡಿಕೊಂಡು ಅದಾದಮೇಲೆ ನಾವು ಕಲರಿಂಗ್ ಮಾಡಾದ್ಮೇಲೆ ಮತ್ತೆ ನಾನು ಈಗ ಒಂದು ನಾಲ್ಕು ಕಡೆ ಕೊಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಚಿಕ್ಕ ambari ಡಾಲರ್ಸ್ ಕಾಲೋನಿ ಕೊಟ್ಟಿದ್ದೀನಿ ಸರ್, ಜೆ ಪಿ ನಗರ.
ಹ್ಞೂ
ಅದಾದ ನಂತರ ಸಂದೇಶ್ ಪ್ರಿನ್ಸ್ ಒಂದು ಕೊಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ
ಈಗ ಇನ್ನೊಂದು ದೊಡ್ಡ ambari ಮಾಡಿದ್ದೀವಿ, ಅದನ್ನು ತಿಪಟೂರು ಕಸ್ತೂರ್ಬಾ ಹೋಟೆಲ್ಗೆ ಇದು ಮಾಡಿದ್ದೀವಿ ಸರ್.
ಓಹೋ ಓ
ಅದ ಇನ್ನು ಈಗ ಮೊನ್ನೆನೇ ಒಂದು ರಾಜ್ಕುಮಾರ ಹೋಟೆಲ್ಗೆ ಕೊಟ್ಟೆ ಸರ್.
ಹಾಂ, ಪಾಂಡವಪುರ.
ಹಾಂ, ತುಂಬ ಜನನ ಅಟ್ರಾಕ್ಷನ್ಗೆ ಮಾಡ್ತಾ ಇದ್ದೀವಿ ಪಾಂಡವಪುರ ಆ ಥರ.
ಹಾಂ, ಪಾಂಡವಪುರದಲ್ಲಿ ಅಲ್ವಾ? ಓಕೆ. ಸೊ ಇವೆಲ್ಲ ಇವಾಗ ಭಾಳ selfie point craze ಅಲ್ವಾ?
selfie point ಕ್ರೇಜ್ ಇದೆ ಸರ್, ತುಂಬ elephant.
ಹಾಂ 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 ಹಾಂ
ನಮ್ಮ ಈಗ Arjuna ಹತ್ತಿರೋದ್ಮೇಲೆ ಈ Arjuna ನ್ನೇ ಈಗ ಬ್ರ್ಯಾಂಡ್ ಮಾಡ್ಕೋತಾ ಇದ್ದಾರೆ ಸರ್ ಎಲ್ಲ ಕಡೆ.
ಓಕೆ ಓಕೆ. Arjuna ನನ್ನೇ ಕೇಳ್ತಾ ಇದ್ದಾರಾ?
ಹಾಂ, Arjuna ನ್ನೇ ಕೇಳ್ತಾ ಇದ್ದಾರೆ ಸರ್.
ಹೌದಾ?
ಹಾಂ, Arjuna ಬೇಕು, Arjuna ಬೇಕು, ಹಾಂ, ಇನ್ಯಾರು ಬೇಡ ಅಂತ.
ಓಹೋ, ಹೌದಾ? ಓಹೋ, <laughs> ಓಕೆ. Arjuna ನೇ ಹೌದಾ elephant ಕೂಡ ಆಗಿದ್ದ, ಹಾಗಾಗಿ ಹಾಂ
ಹಾಂ ಹೌದು ಸರ್. ಮತ್ತೆ ಎಂಟು ಬಾರಿ ambari ಹೊತ್ತಿದ್ದ Arjuna.
ambari ಹೊತ್ತಿದ್ದ. ಹೌದೌದು.
ಹಾಂ, ಈಗ ಅದನ್ನೇ ಬೇಕು ಅಂತ ಇದ್ದಾರೆ Arjuna ನ್ನೇ.
ಓಕೆ ಓಕೆ ಓಕೆ. ಅದೊಂದು ಭಾಳ ದುಃಖಕರ.
ಈಗ ಹೋಟೆಲ್ಗೆ ಅದೇ ಬ್ರ್ಯಾಂಡ್ ಆಗ್ತಾ ಇದೆ ಸರ್, Arjuna Arjuna.
ಹೌದಾ? ಹಾಂ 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 ಓಕೆ ಓಕೆ ಓಕೆ.
ಹಾಂ, ಈಗ ಟ್ರೆಂಡ್ ಅದೇ ಆಗಿದೆ, Arjuna ನೇ.
ಅದೇ Arjuna ನಂದು ಒಂದು
ಸ್ವಲ್ಪ ಅದೊಂದು ತುಂಬ ಬೇಜ ಬೇಸರ ಸಂಗತಿ ಸರ್.
ಬೇಸರದ ಸಂಗತಿ. ಹೌದು.
ಮತ್ತೆ ನಾವು Arjuna ನ ಹತ್ರ ತುಂಬ ಹತ್ರ ಹೋಗ್ತಾ ಇದ್ವಿ.
ಹಾಂ ಓಕೆ.
ನಮ್ಮ ಸರ್ ರಂಗೋಲೆ ಇದು ಚಿತ್ರ ಎಲ್ಲ ಇದು ಮಾಡ್ತಾ ಇದ್ರು ಸರ್, ನಮ್ಮ ಬಡಿಗೇರ್ ಸರ್ ಅಂದ್ಬಿಟ್ಟು.
ಹಾಂ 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 ಯಾರು? ಬಡಿಗೇರು. ಹಾಂ ಹಾಂ ಹೌದೌದು, ಅವಳು ಭಾಳ ಫೇಮಸ್ ಅವರು.
ಹಾಂ, ಆನೆಗೆಲ್ಲ ತುಂಬ ವರ್ಕ್ ಮಾಡ್ತಾ ಇದ್ರು.
ಓ
ಅವ್ರ ಜೊತೆ ಎಲ್ಲ ನಾವು ಪಕ್ಕದಲ್ಲಿ ನಿಂತ್ಕೋತಾ ಇದ್ವಿ.
ಹಾಂ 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 ಹಾಂ. ಹಾಗಾಗಿ Arjuna ನ ನೀವು ಭಾಳ ಹತ್ರದಿಂದ ನೀವು ಅಬ್ಸರ್ವ್ ಮಾಡಿದ್ದೀರಿ.
ಅವ್ರು ಅಲ್ಲೆಲ್ಲೋ ಮಾಡ್ತಾ ಇದ್ರು, ನಾವು ನೋಡ್ತಾ ಇದ್ವಿ ತುಂಬ ವರ್ಕ್. ಹಾಂ, ಅಬ್ಸರ್ವ್ ಮಾಡಿದ್ವಿ ಸರ್.
ನೀವು ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟ್ಯಾಚ್ಯೂ ಮಾಡಿದ್ದೀರಿ ಅಂತ ಹೇಳಿದ್ರಿ, ಅದೇ ಆಡಿಸಿ ನೋಡು ಬೀಳಿಸಿ ನೋಡು ಬೊಂಬೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹಾಂ ಸರ್, ಆಡಿಸಿ ನೋಡು ಬೀಳಿಸಿ ನೋಡು ಆ ರಾಜ್ಕುಮಾರ ಹೋಟೆಲ್ಗೆ ಒಂದು ತುಂಬ ಚೆನ್ನಾಗಿದೆ ಸರ್.
ಹಾಂ ಹಾಂ
ನಮ್ಮ ರಾಜ್ಕುಮಾರ ಸರ್ ಮಾಡಿದ ಫಿಲಿಮು ಕಸ್ತೂರಿ ನಿವಾಸ.
ಹಾಂ ಓಕೆ. ಹಾಂ
ಆ ಕಸ್ತೂರಿ ನಿವಾಸದಲ್ಲಿ ಒಂದು ಸಾಂಗ್ ಬರುತ್ತೆ ಸರ್, ಆಡಿಸಿ ನೋಡು ಬೀಳಿ ಬೀಳಿಸಿ ನೋಡು.
ಹೌದು. ಹಾಂ ಉರುಳಿ ಹೋಗೋದು.
ಇದನ್ನ ಒಂದು ಮಾಡೆಲ್ ಮಾಡಿದ್ದೀನಿ ಸರ್, ಗೊಂಬೆ.
ಹಾಂ ಓಹೋ
ಹಾಂ, ತುಂಬ ಚೆನ್ನಾಗಿದೆ ಸರ್.
ಓಕೆ.
ಅದು ಮುಟ್ಟಿದ್ರೆ ಆ music ಬರೋ ಥರ ಒಂದು ಪ್ಲಾನ್ ಮಾಡಿದ್ದೀವಿ ಸರ್.
ಹಾಂ ಓಕೆ ಓಕೆ ಹಾಂ ಹಾಂ ಓಕೆ.
ಸೆನ್ಸರ್ ಮಕ್ಕಳಿಗೆ ಖುಷಿ ಕೊಡಬೇಕು ಸರ್. ಹಾಂ, ಮತ್ತೆ ಎಂಜಾಯ್ ಮಾಡ್ತಾ ಇದ್ದಾರೆ ಈಗಲೂ.
ಹೌದಾ?
ಹಾಡು ಬರ್ದೋದ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಸರ್ ನಮ್ಮ ಶಾಲೆ ಮಕ್ಕಳು.
ಹಾಂ ಹಾಂ ಓಕೆ ಓಕೆ. ಎಲ್ಲಿ ಎಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಇದನ್ನು?
ಅದು ರಾಜ್ಕುಮಾರ ಹೋಟೆಲ್, ಪಾಂಡವಪುರ ಸರ್.
ಹಾಂ ಹಾಂ. ಕಲಾ ವಿದ್ಯಾರ್ಥಿಗಳಿಗೆ ಏನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ನೀವು?
ಸರ್, ಕಲಾ ವಿದ್ಯಾರ್ಥಿಗಳಿಗೆ ತುಂಬ ಸ್ಕೆಚಿಂಗ್ ಮಾಡಬೇಕು ಸರ್.
ಹ್ಞೂ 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 ಓಕೆ.
ಸ್ಕೆಚಿಂಗ್ ಮಾಡ್ತಾ ಇಲ್ಲ, ತುಂಬ ಕಮ್ಮಿ ಆಗ್ಬಿಟ್ಟಿದೆ ಸರ್. ಆ ಒಂದು ಡೈಲಿ ಸ್ಕೆಚ್ ಮಾಡ್ಬೇಕು ಸರ್, ಮಾಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರಿಗೂ ಒಂದು ಕ್ಲಾಸ್ ಮಾಡೋಣ ಅನ್ಕೊಂಡಿವಿ, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ.
ಹೌದಾ? ಹಾಂ ಹಾಂ ಓಕೆ.
ಹಾಂ, ಒಂದು ಕ್ಲಾಸ್ ಮಾಡೋಣ ಅನ್ಕೊಂಡಿವಿ ಸರ್.
ಉತ್ಸಾಹಿ ಯುವ ಕಲಾವಿದರು ಕಲೀಲಿಕ್ಕೆ ಬಂದರೆ ನೀವು ಕಲಿಸ್ತೀರಾ?
ಕಲಿಕ್ ಬಂದವ್ರನ್ನೆಲ್ಲ ಎಲ್ಲರನ್ನೂ ಎಂಕರೇಜ್ ಇದೆ ಸರ್.
ಹಾಂ ಓಕೆ ಓಕೆ ಓಕೆ.
ಇಲ್ಲಿ ಇದೆ, ವೇದಿಕೆ ಕೊಡ್ತೀವಿ ಸರ್. ಹಾಂ,
ಈ ಥರದ ಕಲಾ ವೃತ್ತಿಯಿಂದ ಜೀವನೋಪಾಯ ಕಂಡುಕೊಳ್ಬೋದಾ?
ಕಂಡ್ಕೊಳ್ಬೋದು ಸರ್, ತುಂಬ ಚೆನ್ನಾಗಿದೆ ಸರ್, ಕಂಡ್ಕೋಬೋದು.
ಹೌದಾ? ತುಂಬ ಚೆನ್ನಾಗಿದೆ. ಹಾಂ ಓಕೆ ಓಕೆ.
ಈಗ ಒಂದು ಹದಿನೈದು ಜನಕ್ಕೆ ಕೆಲಸ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಹಾಂ
ಹಾಂ, ಡೈಲಿ ಇರಲ್ಲ ಸರ್, ವರ್ಕ್ ಬಂದಾಗ ತಕ್ಷಣ ತಕ್ಷಣ ಅಲ್ಲಲ್ಲೇ ಅಲ್ಲಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ಬಿಡ್ತೀವಿ ಸರ್.
ಓಕೆ ಓಕೆ ಓಕೆ.
ಒಟ್ಟು ಒಂದು ತಿಂಗಳಲ್ಲಿ ವರ್ಕ್ ಇರುತ್ತೆ ಸರ್, ಹದಿನೈದು ಜನಕ್ಕೂ ವರ್ಕ್ ಇರುತ್ತೆ ಸರ್.
ಹ್ಞೂ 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 ಓಕೆ. WideAngle ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು. ನಿಮ್ಮ ಕಲಾ ಸೇವೆ ಹೀಗೆ ಮುಂದುವರಿಲಿ.
Thank you sir.
ನಮಗೆ ಇನ್ನಷ್ಟು ಕಡೆ ಈ hallikar ಹಸುಗಳು, ಪುಂಗನೂರು ಹಸುಗಳು, ಎತ್ತುಗಳು ಕಾಣಸಿಗ್ಲಿ.
Yes sir,
ಯಾಕೆಂತ ಹೇಳಿದರೆ ಅವುಗಳನ್ನು ನೋಡೋದೇ ಒಂದು ಖುಷಿ.
ಹೌದು ಸರ್.
hallikar ಜೋಡೆತ್ತಿನ ಬಂಡಿಯನ್ನು ಮಂಗಳವಾದ್ಯಗಳೊಂದಿಗೆ ಪುರೋಹಿತರಿಂದ ಪೂಜಿಸಿ ಉದ್ಘಾಟಿಸಿದ ಮಂಡ್ಯದ ಪಾಂಡವಪುರ ಬಳಿಯ ದರಸಗುಪ್ಪೆಯ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಿನ ಆಡಳಿತ ವರ್ಗಕ್ಕೆ ಹಾರ್ದಿಕ ಅಭಿನಂದನೆಗಳು. ಈ ಬಂಡಿಯನ್ನು ಪ್ರಾಪ್ ಆಗಿ ಬಳಸಿ ಪ್ರವಾಸಿ ಮಹಿಳೆಯೊಬ್ಬರು ಹಾಡೊಂದಕ್ಕೆ ನರ್ತಿಸಿದ ಕ್ಲಿಪ್ಪಿಂಗ್ನೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ದಯಮಾಡಿ WideAngle ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.